ನೋಡಿ, ನಂಗೋಸ್ಕರ ಅಂದ್ಬಿಟ್ಟು ಎಸ್ ಅನ್ನೋ ಇದನ್ನ ತಗೋತಾಳಂತೆ.
ಅಯ್ಯೋ, ಎಸ್ ಅಂದ್ರೆ ಶಶಾಂಕ್, ಶಶಾಂಕ್.
ಮಾತಾಡು ಮಾತಾಡು, ಕನ್ನಡ ಮಾತಾಡು. ಇಡೀ ಮೂರ್ಲತ್ತು ವಯಸ್ಸಾದ.
ಜಗಳ ನಮ್ ದೊಡ್ಡಪ್ಪ ಆದ್ರೆ ಟೋನಿ ಅಂತ ಇಟ್ಟಿರೋದು ವೇಸ್ಟ್ ನಿಂಗೆ ಬಿಡು. ಅಲ್ಲಿ Doddappa, ಅಲ್ಲಿ ನಿಂಗೆ ಲೂಸು ಅಂತ, ಲೂಸು ಅಂತ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋನ ಮಾದಪ್ಪನ ಬೆಟ್ಟದಿಂದ ಸ್ಟಾರ್ಟ್ ಮಾಡ್ತಾವನೆ. ಇವಾಗ ನಾವೆಲ್ಲರೂ ನಾಗುಮಲೆಗೆ ಹೋಯ್ತಾವಿ.
ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಏನಪ್ಪ ಸಮಾಚಾರ? ಆಗ ನಮಸ್ತೆ. ಲೇ, ನಾಗಮಲೆಗೆ ಹೋದ್ರೆ ಯಾಕೆ ಹಿಂಗ್ ಲಿಪ್ಸ್ಟಿಕ್ ಮಿಟ್ಕೊಂಡ್ ಬಂದಿದ್ಯೆ? ಎಲ್ಲ ಇತ್ತಾಗ ತಿರ್ಗ್ಸ. ನಾಗಮಲೆಗೆ ಹೋದ್ರುವೆ ಕಾಡ್ಪಣ್ಣಿಗಳು ಮಕ ನೋಡಕ್ಕಾಗದೆ ಓಡ್ರೊಂಟಾಯ್ತವೆ ಅನ್ಬಿಟ್ಟು ಹುಲಿ ಸಿಂಹಗಳೆಲ್ಲ.
ನಿಮ್ಗೆ ನಮ್ಮ ಅಣ್ಣಂಗ ಅಷ್ಟೇ ಅದೇನಂತಾರೆ.
ಯಾಪ ದೊಂಗಿ ಸಮಾಚಾರ? ದೊಂಗಿ ಏನ ಏನ ನೀನ್ ಕಣ ಕರಿಯ, ನಿನ್ ತಂಗಿ ಕರ್ಗಿ ನನ್ನ ಮಗನೇ. ಅಪ್ಪ ಜನ ನಮಸ್ಕಾರ ಅಣ್ಣ.
ನಮಸ್ಕಾರ.
ನಮಸ್ಕಾರ ಬಾಸ್. ಇಲ್ಲಿ ನೋಡ. ಹಾ, ಟಿ ಅಣ್ಣ, ಅಣ್ಣ, good morning bro. Good morning, good morning ಅಣ್ಣ.
5 ಗಂಟೆಲಿ.
5 ಗಂಟೆಗೆ ಎದ್ದು ಬಿಟ್ರಾ?
ನೀವಿನ್ನು ಎದ್ದಿರ್ಲಿಲ್ಲ.
ಹಾ?
ಕುರ್ಬನ್ ಕಟ್ಟ ಅವೆಲ್ಲಾನು ನೋಡ್ಕೊ ಹೋಗೋ. ನಾನು 7 ಗಂಟೆ ಕೇಳಿ. ಸುಮಿರು ಸುಮಿರು, ಇನ್ನೊಂದ್ಸತಿ ನೀವು ಹುಡುಗ್ರು ಯಾವಾಗ್ಲೂ
ಅಪ್ಪ, ಅವ್ರು ಇನ್ನೊಂದ್ಸತಿ ದರ್ಶನ ಮಾಡ್ಕೊ ಬರ್ತಾರೆ, ಬಾ ಹೋಗವ. ಏನ್ ಐದು ಒಂದ್ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಏನಿಲ್ಲ ಕಣಂತೆ. ಆಗ್ಲಿಲ್ಲ ಅಂದ್ರೆ ಅಷ್ಟೇ.
ಅವರು ಕಾಯ್ಕ ಕುಂತ್ಕಂತಾರ. ನಾವ್ 12 ಗಂಟೆ ಆಯ್ತಾ ಹೋಗಾಗ ಈಗ ಏನ್ ಪ್ಲೇಸ್ ಅವ ನೋಡ್.
ಅಪ್ಪ, ಏನಾಗಲ್ಲ ಬಪ್ಪ, ಸುಮ್ನೆ. ಇನ್ನೊಂದ್ಸತಿ ದರ್ಶನ ಮಾಡ್ಕೊ ಬನ್ನಿ ಮಾದೇಶ್ವರನ.
ನನ್ ಮಾತು ಹೇಳ್ದಷ್ಟು ಕೇಳು ಸಸಂಗ ಸರತು. ನೀವು ಇನ್ನೊಂದ್ಸತಿ
ಅಪ್ಪ, ಅಷ್ಟ್ ಆಸೆ ಆಗಿದೆ, ಇದ್ಯಾಕಪ್ಪ ಹಿಂಗ್ ನಿರಾಸೆ ಮಾಡ್ತಿದ್ಯಾ?
ಏನು ನಿರಾಸೆ ಮಾಡ್ತಾ ಇಲ್ಲ, ನಡಿ, ಹಂಗ ಆಡ್ಬಾರ್ದು. ತಲ್ಕಾಡ್ಗೆ ಹೋಗ, ಅವೆಲ್ಲ ಹೋಗೋ, ನೋಡ್ಕೊ ಹೋಗೋ ನಡ್ರಿ.
ಎಲ್ಲ ಹೋಗಕ್ಕೆ ಹತ್ತಿ ರೆಡಿ ಆಗಿದೆ. ಕೊನೆ ಮೂಮೆಂಟ್ ಅಲ್ಲಿ ನಮ್ಮಪ್ಪ ಮುರಿದು ಬಿಡ್ತು. ಹೋಗೋದೆಲ್ಲ ಕ್ಯಾನ್ಸಲ್. ಇವಾಗೆಲ್ಲ ಬಟ್ಟೆ ಪ್ಯಾಕಿಂಗ್ ಮಾಡ್ಕೊತವ್ರೆ. ಅಪ್ಪ ಜನ ಹಿಂಗೆ ಮೇಕೆ ಕೈ ಮೇಕೆ. ಹಾ, ಅಷ್ಟೇ, ಹಿಂಗ್ ಹಿಡ್ಕಣ ಅಲ್ಲ. ಮಾದೇವ ಮಾದೇವ.
ಜಲ್ದಿ ಬರಲ್ಲ.
ಹುಲಿ ಕುಡಿಲಿ ಅಂತ.
ಹಾ, ನಿಮ್ಮ ಮನಸ್ಸ ಮಾರ ನೀ ಪಟ್ಟಿ ಕುಡಿದಿದ್ದಾರ.
Doddappa ನಮ್ಮಪ್ಪ ಬತ್ತು ಬೊಯ್ಯಿ Doddappa.
ಅಲ್ಲಿಂದ ನಂದು
ಬೊಯ್ಯಿ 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 ನಮ್ಮಪ್ಪ ಬತ್ತು.
ನಂದು ಡೈರೆಕ್ಟ್ ಹೊಡಿಬೇಕು ಕುರುಬಗಡೆಯಿಂದ.
ನಮ್ಮಪ್ಪ ಬತ್ತು ಬೊಯ್ಯಿ
ಚಿಕ್ಕಲ್ಲೂರ ನಡೆಯೋಣ ಹಂಗೆ ಚಿಕ್ಕಲ್ಲೂರು ಹೊಡಿದ್ರು.
ಬೊಯ್ಯಿ Doddappa ನಮ್ಮಪ್ಪ ಬತ್ತು. ಉಗಿ ಉಸಿ ನಮ್ಮ ಅಪ್ಪಂಗೆ ಏನಕ್ಕೆ ಲೇಟಾಗಿ ಬಂತು ಅಂತ. ಅಪ್ಪ ಯಾಕಪ್ಪ ಅಷ್ಟು ಲೇಟಾಗಿ ಬಂದೆ? ಇಲ್ಲಿ ಎಲ್ಲಾರು 15 ಜನನು ಬೈತಾವ್ರಲ್ಲ ನಿಂಗೆ. ಇನ್ನೊಂದ್ 2 ನಿಮಿಷ ಲೇಟ್ ಆಗಿದ್ರೆ ಕೆಡಿಗೆ ಉಜ್ಬಿಡ್ತೀನಿ ಅಂತ.
ಲೋ ಕುತ್ಕೊಂಬಾರಿ ಅದ ಕುತ್ಕೊಳ್ಳ.
ಟೋನಿ ಟೋನಿ ಪಕ್ಕ ಕುತ್ಕೋಗಪ್ಪ. ಟೋನಿ ಅಣ್ಣ, ಟೋನಿ ಅಣ್ಣ.
ಜೊತೆ ಕಟ್ಲಿ.
ಉಗೇ ಮಾದಪ್ಪ, ಉಗೇ ಮಾತ್ಮಲಯ್ಯ, ಉಗೇ ಅಂದ್ರಪ್ಪ, ಜ್ವರ ಕಿರ್ಚ್ರ. ಉಗೇ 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 ಉಗೇ.
ಹುಚ್ಚು ಅನ್ನಲ್ವಾ? ಎಲ್ರಿಗೂ ಬರ್ಬೇಕಿರೋ ಜೋಶ್ ಇದ್ರೆ ನಿನ್ಗೇನು ಇದು ಹೋಗಬೇಕಾದ್ರೆ ಇದಲ್ಲ.
ಅದಂಗೆ ಯಾವಾಗ ಜೋಶ್ ಇರಲ್ಲ ಅವಾಗ ಜೋಶ್ ಬರ್ಸೋರ್ ನಾವು.
ವಿಡಿಯೋ ಆನ್ ಮಾಡಿಲ್ಲ.
ಬ್ರೋ ನೀರು ನೀರು ಕೊಡು ಅಣ್ಣ, ನೀರು. Thank you thank you thank you thank you ಅಣ್ಣ. ಆಯ್ತು ಆಯ್ತು, ತಗೊಂಡ್ವಿ ಇಲ್ಲಿ ಅಂತ ಹೇಳಿ.
ಕರ್ದ
ಮಾತಾಡು ಮಾತಾ ಕನ್ನಡ ಮಾತಾಡು. ಇಡೀ ಮೂರ್ಖತ್ತು ವಯಸ್ಸಾದ
ಮೂರ್ಖತ ವಯಸ್ಸ ಬಡ್ಡವೆ
ನಾವು ನೀರ್ ಕುಡಿಯೋದ್ರಲ್ಲ.
ಜಗಳ ನಮ್ ದೊಡ್ಡಪ್ಪಂಗು ಅಪ್ಪ ಜನ.
ಸರಿ.
ಬಾ ನೀನ್ ಜಗಳ ಆಡು, ನೀನ್ ನನ್ ಜೊತೆಗ್ ಜಗಳ ಆಡು.
ಜಗಳಾಡೋರ್ ಸಾಕು ಕಂಟೆಂಟ್ ಸಿಗುತ್ತೆ ಅಂತ ಫೋನ್ ಇಟ್ಕೊಂಡ್ ಬಂದ್ಬಿಡ್ತಾನೆ.
ಏ ಡೋಂಗಿ ಎಲ್ಲ ನೀನು ನಿಮ್ಮ ಅಮ್ಮನ್ ಜೊತೆ ಜಗಳ ಆಡ್ತಾ ಏ ಸುಮ್ನೆ ಬಾತು ವೇಸ್ಟ್ ಮಾಡ್ಬಾರ್ದಂಗೆ. ಉಪ್ಪಿ ಅಪ್ಪ ನಮ್ಮಪ್ಪ ಟೀ ಕುಡಿತಾ ಇದ್ರೆ ಅಲ್ಲಿ ನೋಡು ಟೀ ಅಟ್ಸ ಅಂತ. ಅಟ್ಟಕ್ ನಮ್ಮಪ್ಪ ಏನ್ ದನವಾ ಹಸುವ ಕರ್ವಾ?
ಹಂಗೆ ಇಡ್ತಾ ಇರೋದು ಬೆಳಗ್ಗೆಯಿಂದ.
ಬೆಳಗ್ಗೆಯಿಂದ ಅಪ್ಪನ್ ಎಷ್ಟು ಒಂದ್ 4-5 ಆಗದೆ ಅಲ್ವಾ?
ಜಾಸ್ತಿನೇ ಆಗೈತೆ. ಅದೇನದು ಆಟಾಡೋದು?
ನೀನ್ ಕೇಳದ್ನಾ?
ನಿನ್ಗೆ ನಾನ್ ನಿನ್ಗೆ ಹೇಳದ್ನಾ?
ಏ ಏನು ಏನೇ ಸುಮ್ ಕುತ್ಕೋಬೇಕು.
ನಾನ್ ನಿನ್ಗೆ ಹೇಳದ್ನಾ? ಏನು ನಾನ್ ನಿನ್ಗೆ ಹೇಳದ್ನಾ? ಏನು ಏನು ಅಂತ ನೋಡ್ಲಿ ಬಿಡು.
ಎಲ್ಲ ಮಕ್ ಮಗ ನೋಡ್ತಾವ್ರೆ, ಮಗ ಸೇರ್ಸ್ಬಿಟ್ಬಿಡ್ತೀನಿ.
ಏನು ಅಂತ
ನಮ್ಮ ಅಮ್ಮನ್ ಪಕ್ಕ ಕೂತಿರೋದು ಬಚಾವಾಗಿದ್ಯಾ?
ನಿನ್ ಮಕ್ಕ ನೋಡು.
ಅದೇ ನಮಸ್ಕಾರ. ಇನ್ನೊಂದತ್ತೆ ಇನ್ನೊಂದ್ ನಮಸ್ಕಾರ, ಇನ್ನೊಂದತ್ತೆ ಇನ್ನೊಂದ್ ನಮಸ್ಕಾರ. ಓಮನ ಮಾಡ್ಕ ಕೂತಿದೆಯಾ? ಅಯ್ಯೋ ಅತ್ತೆ, ಟೀ ಕುಡಿಯತ್ತೆ? ಟೀ ಕುಡಿದ್ರೆ ಒಮ್ಮೆ ಹೋದಂತೆ. ಓ ಅಲ್ಲಿ ನೋಡು, ತರ್ಸ್ಕೊಂಡ್ ಕುಡಿತಾ. ಇಲ್ಲ ನಿಮ್ಮ ಅಮ್ಮಂಗೊಂದ್ ಕೊಟ್ಬಿಡ್ಲ ಅಟ್ಲಿ ಟೀನ. ಅಕ್ಕ ನಮಸ್ಕಾರ.
ಇವಾಗ ನಾವು ಚಿಕ್ಕಲ್ಲೂರು ಬಂದ್ವಿ.
ಏನ್ ಮಕ ನೋಡ್ತಿದ್ಯಾ? ಮುಚ್ಕೊಂಡ್ ನಡಿ.
ಎಷ್ಟು ಒಳ್ಳೆ ಬುದ್ಧಿ ನೋಡು.
ಮುಕ್ಕು ನೀನು ಮುಕ್ಳ
ಬರೀ ನೋಡಿದಿನ.
ಏನ ಬರೀ ಅಪ್ಪಿ ನೋಡಿದ್ದೀನಿ ಅಂದ್ರೆ ಅಪ್ಪಿ ಚೆನ್ನಾಗ್ ಗುರು, ನೀನ್ ಏನ್ ಚೆನ್ನಾಗಿದ್ಯಾ ಗುರು ನಿನ್ ನೋಡಿಯಕ್ಕೆ ಗುರು. ಹುಡುಗಿನ ಜನ ಜಾಸ್ತಿ ಇಷ್ಟಪಡ್ತಾರೆ ಗುರು. ಮಂಡ್ಯದ ಗಂಡಿ ನೀನ್ ಯಾರು ನೋಡಲ್ಲ ಗುರು ನಿನ್ನ. ನೀನ್ ಹಾಯ್, ನಮಸ್ತೆ ನಮಸ್ತೆ. Doddappa ಯಾರು ನೀನು?
ಗೊತ್ತು ಅಂಕಲ್, ಗೊತ್ತಿರ್ದೆ ಇರ್ತಾರ, ನೀವು ಫೇಮಸ್ ಬಿಡಿ.
ನೀನ್ ಯಾರು? ಗೈಸ್, ನಮ್ Doddappa ಇವನ್ Sharath Kannadiga, ಅವನ ಅಪ್ಪಾಜಿ ನನ್ ದರ್ಶನ್ಗೆ ರೌಡಿ ಅಂತ ಇಂಟ್ರೊಡ್ಯೂಸ್ ಮಾಡೋದು. ಯಾರೋ ಸಿಕ್ಕಿದ್ರು ಬೇ.
ಮಂಡ್ಯದ ಗಂಡು ಅಂದ್ರೆ ಸೂಪರ್.
ಅಮ್ಮ ಏನಾಯ್ತು?
ಈ ಮೈ ಕೈ
ಯಾಕಮ್ಮ ಶಶಿಕಲಾ ಏನಾಯ್ತು? ಅಯ್ಯೋ ಶಶಿಕಲಾ ಅವ್ರೇ,
ಬೇಸರ ದೋಸೆ ಸಂಕು ನಿನ್ನೆಯಿಂದ ಏನಮ್ಮ ಅಂತ ಕೇಳಿದೆ, ಈಗ ಬಂದ ಇಲ್ಲಿ.
ಅಯ್ಯೋ ಗೈಸ್ ನಮ್ಮಮ್ಮ ಮೋ ಏನಮ್ಮ
ಏನಂತ ಇವನು
ಏನ್ ನಮ್ಮ ಟೀ ಸುಬ್ಬ? ನಿಮ್ಮ ಅಟ್ಟಿಲಿ ಇರೋದು ಒಂದೇ ಸುಬ್ಬ, ಅದು ಸಸಾಂಗ್ ಸುಬ್ಬ. ಇವಾಗ ನಾವು ಮುಡುಕ್ ತೆರೆಗೆ ಬಂದವಿ, ಮುಡುಕು ತೊರೆಗೆ ಬಂದವಿ. ಅತ್ತೆ ಏನಾಯ್ತತೆ? ಅಯ್ಯೋ ಗೈಸ್ ನಮ್ಮ ಅತ್ತೆ, ಅಯ್ಯೋ ಯಾಕೆ ಏನಾಯ್ತದೆ?
ಒಮ್ನ ಆಗೋಯ್ತು.
ಅಯ್ಯೋ
ಸರತು ನಿಂಗೊಂಥರ ಸುಮ್ಮನೆ ಬಾ ಬಾಯ್ ಮುಚ್ಕೊಂಡ್ ಸುಮ್ಮನೆ.
ಏ ಏನು ಏನು ಶಶಿಕಲಾ ನೋಡ ಮಾತಾಡಿಸ್ತಲ್ಲ ನಾನ? ಹಾ ಏನಂಗ್ ಮಾತಾಡಿಸ್ತಲ್ಲ?
ಲೋ ಸರತು ಬಿಡು ಸುಮ್ಮನೆ.
ಇಲ್ಲ ನಾನು ಹಿಂಗೆ ಒತ್ಕ ನಡಿ ಎಣ್ಣೆ. ಏ ಹೋಗಲೇ.
ಅಲ್ಲಿ ಬಿಂದಕಾದ ಇದ್ ಮಾಡ್ತೀರಲ್ಲ, ಕಾಸು ಕೇಳಿದ್ರ ಇಲ್ಲ.
ಹ್ಮ್ ಹ್ಮ್ ಕೆಂಪತೆ ಸುಸ್ತಾಯ್ತದ್ದ ಮತ್ತೆ ಇದೇ ಫಸ್ಟ್ ಟೈಮ್ ಮತ್ತೆ ಇರೋದತ್ತೆ ಇಲ್ಲಿಗೆ? ಹಾ
ಹ್ಮ್, ಇದೇ ಫಸ್ಟ್. ಯಾವಾಗ್ಲೂ ಒಂದ್ಸತಿ ಬಂದಿದ್ದಿ, ಜ್ಞಾಪನನೇ ಇಲ್ಲ.
ಹಾ ವಾ, ಅದು ಬಿಟ್ರೆ ಇದ್ ನೆನ್ಪಿಟ್ಕೋ, ನಮ್ ಸರದ ಕರ್ಕ ಬಂದಿದೆ ಅಂತ.
ಹ್ಮ್, ಆಯ್ತು.
ಕಾಲ್ ಐತೈತೆ. ಉಯ್ ವ್ಯೂ ನೋಡಿ, ಎಲ್ಲ ಹೊಸ್ದಾಗ್ ಕಟ್ಸಿರೋದು ದೇವಸ್ಥಾನ.
ಹಂಗೆ ಹೊರಕ್ ಹೋಗ್ಬೋದು ಬನ್ನಿ.
ಎಂ ಟೋನಿ, ಟೋನಿ ಇಲ್ಲಪ್ಪ.
ಶಶಾಂಕ್ ಒಂದು 20 ರೂಪಾಯಿ ಯಾರು ಇಸ್ಕೊಂಡಿಲ್ಲ ನಾನು, ತೀರೋಯ್ತು, ಚೇಂಜ್ ಇಸ್ಕೊಂಡಿದ್ದೆಲ್ಲ.
ಟೋನಿ ಅಣ್ಣ ಕರೀತಾನೆ ನೀನ.
20 ರೂಪಾಯಿ ಆದ್ರೂ ಹಾಕಿ ಗೋಲಕ್ಕ.
ಟೋನಿ ಅಣ್ಣ, ಹಾಯ್. ಬಾಗುರು ಹೋಗವ ನಾವು. ಈ ಕೆಂದಿ ಕೆಂದಿ ಸ್ಟೈಲ್. ನಿಮ್ ಡ್ಯಾಡ್, ನಮ್ಮಪ್ಪ, ನಿಮ್ಮಣ್ಣ, ನಿನ್ ತಮ್ಮ. ಏ, ಯಾವ ಕಳ್ಳಿ ಬರಂಗ್ ಬತ್ತಾ? ಏ, ಯಾರಿದು? ವಾ, ಶಶಿಕಲಾ, ನೀನ ಇದು? ಶಶಾಂಕ, ಏನಣ್ಣ ಸಮಾಚಾರ? ಅಣ್ಣ, ಯಾವ ಊರ್ ಹಾಕಿದ್ದಂತೀಯ ನೀನು? ಇಲ್ಲ ಇರೋದು ನೀನು ಆದ್ರೂ ಯಾವ ಹಾಕಿದ್ದಿಂತೀಯ? ಎಲ್ಲ ಇವನು ಯಾವ ಹಾಕಿದ್ದಾನ? ಏನೋ ನಮ್ಮ ಅಣ್ಣ.
ಹೋಗಿ ನಮ್ಮ ಮಮ್ಮಿ ಕೇಳು ಅಂದ್ಲ.
ಇಲ್ಲೇ ಮಮ್ಮಿ, ಯಾವ ಅಕ್ಕಿ ತಿನ್ಸ್ತೆ ಶಶಾಂಕಂಗೆ? ಶಶಾಂಕಂಗೆ ಒಂದು, ನಂಗೆ ಒಂದು ಅಕ್ಕಿ ತಿನ್ಸೋದಲ್ವ ನೀನು? ಹೋಗಿ ದೇವ್ರು ನೋಡ್ತೀಯೋ ಇಲ್ವೋ ಕಾಣೆ, ಸ್ನ್ಯಾಪ್ ಕೀಪ್ ಮಾಡ್ಕೊಂಡು ನಿಂತ್ಕೊಬಿಡ್ತೀಯ ಅಲ್ವಾ?
ನಾನೇನಾದ್ರು ನಿನ್ಗೆ ಯಾಕದೆಲ್ಲ ಅಂತ ಟಚ್ ಮಾಡು, ನೋಡ್ತೀನಿ ನಾನು.
ಏ,
ಲೋಫರ್.
ಬೇಕು ಬೇಕು ಅಂತಾನೆ ಮಾಡ್ಸ್ಕೊತೀಯ ಅಲ್ವಾ ಹಂಗೆ? ಡಬ್ಗೆ ಡಬ್ಬು. ಬನ್ನಿ, ಹಳೆ ಕಾಲದ ದೇವಸ್ಥಾನ ನೋಡುವ. ಹಂಗೆ ಹಿಡ್ಕ. ಹ? ಡೊಂಗಿ ಮದ, ಡೊಂಗಿ ಕರ್ಗಿ, ನಿನ್ ತಂಗಿ ಕರ್ಗಿ. ಡೊಂಗಿ. ಡೊಂಗಿ ಮಾದಿ. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ. Doddappa, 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 ಇಲ್ಲಿ ಅಪ್ಪ ಜನ ಬೈತ ನಿಂಗೆ. ಅಪ್ಪ ಜನ ಬೈತ, ಅಪ್ಪ ಜನ ನಿಂಗೆ ನಮ್ ದೊಡ್ಡಪ್ಪ ಬೈತ.
ಕಂಡಂಗೆ ಈ ಥರ ಫಿಟ್ಟಿಂಗ್ ಇಡ್ತಾ ಇದೆಯಲ್ಲ. ಬೆಳಿಗ್ಗೆ ಬೋದಿರೋದಕ್ಕೆ ಅವ್ನು ನನ್ನ ಬೋಯ್ತ, ನನ್ನ ಜೊತೆ ಮಾತನೇ ಆಡ್ತಾ ಇಲ್ಲ.
ಅಲ್ಲಿ ಅಪ್ಪ ಜನ ನಿಂಗೆ ಆವಾಜ್ ಹಾಕಿರೋದಕ್ಕೆ ನೀನ್ ಅಪ್ಪ ಜನ ಜೊತೆಗೆ ಮಾತು ಆಡ್ತಾ ಇಲ್ಲ ಅಂತಲ್ಲ ದೊಡ್ಡಪ್ಪ. ಅಲ್ಲಿ ನಿನ್ನೆ ಉಜ್ಜಿ ಬಿಡ್ತೀನಿ ಅಂತ ಕಿಡಿಕೊಂಡು.
ಫಿಟ್ಟಿಂಗ್ ಫಿಟ್ಟಿಂಗ್ ಇಡ್ಬೇಡ, ನಾನು ಕಬ್ಬಣ ರಾಡ್ ಎಳ್ಕೊಂಡ್ರು ಎಳ್ಕೊಂಡು.
ಅಲ್ಲಿ ದೊಡ್ಡಪ್ಪ ಕಬ್ಬಣ ರಾಡ್ ಹಿಡ್ಕೊಂಡಂತೆ. ಜೈಲ್ಗೆ ಹೋದ್ರು, ಅಯ್ಯೋ, ಅಲ್ಲಿ ಜೈಲ್ಗೆ ಹೋದ್ರು ಪರವಾಗಿಲ್ಲ ಅಂತ. ಅಲ್ಲಿ ಎತ್ಬಿಟ್ಟದಂತೆ ನಿನ್ನೆ ಅಪ್ಪ ಜನ. ಗೈಸ್, ನಮ್ ದೊಡ್ಡಪ್ಪ ಪಾರ್ವತಿ ನೋಡ್ಬಿಟ್ಟು ಕೃಷ್ಣ ರುಕ್ಮಿಣಿ ಅಂತ ಅದೇ.
ಪುರೇತ್ರ ಹೊತ್ತಿಗೆ ರೀ ಪಾರ್ವತಿ ದೇವಿ ಇದು.
ಅಲ್ಲಿ ನಿನ್ನೆ ಕೆಡಿಗ ಉಜ್ಜಿ ಬಿಡ್ತದ ಬಿಡು ನಮ್ ದೊಡ್ಡಪ್ಪ ಅಪ್ಪ ಜನ. ಆದ್ರೆ ಟೋನಿ ಅಂತ ಇಟ್ಟಿರೋದು ವೇಸ್ಟ್ ನಿಂಗೆ ಬಿಡು. ಅಲ್ಲಿ ದೊಡ್ಡಪ್ಪ, ಅಲ್ಲಿ ನಿಂಗೆ ಲೂಸು ಅಂತ, ಲೂಸು ಅಂತ.
ನಾನ್ ಮಡಗ್ತೀವಿ ಜಗಳ, ದೊಡ್ಡ ಜಗಳ ತಂದ್ ಮಡಗೋದು. ನೀನ್ ಯಾರ ಕಡೆ ಬತ್ತೀಯ ಗುಳಿ? ನಾನ್ ನಮ್ ದೊಡ್ಡಪ್ಪನ ಕಡೆ. ಏ ಇಲ್ಲ, ನಾನ್ ಹಂಗಾರ ಅಪ್ಪ ಜನ, ನಮ್ಮ ಅಪ್ಪ ಜನನ ಕಡೆ. ಅಪ್ಪ ಜನ ಹೆಬ್ಬುಲಿ ಕಡೆ. ಅಲ್ಲೇ ಅಪ್ಪ ಜನನೇ ಕಿಡಿಕ ಉಜ್ಬಿಡ್ತಾ ನೀನ.
ಮೀನು ಉಜ್ಜಂಗ್ ಉಜ್ಬಿಡ್ತೀವಿ.
ಮೀನ್ ಇಜ್ಜಂಗ್ ಉಜ್ಬಿಡ್ತೀವಿ ಅಪ್ಪ ಜನ ನನ್ನ ಸೇರ್ಕೊಂಡು.
ಕಾರ.
ಕಾರ ನಾವು ಮೀನ್ ಉಜ್ಜಂಗ್ ಉಜ್ಜಿ. ಅಪ್ಪ ಜನ, ಅಪ್ಪ ಜನ ಬಾ, ಉಜ್ಬಿಡೋ, ಮೀನ್ ಉಜ್ಜಂಗ್ ಉಜ್ಬಿಡೋ. ಬಣ್ಣ ನವನಿ ಬಣ್ಣ ಕಿಡಿ ಕಿಡಿಯ ಕಣ, ಕಿಡಿಯ ಕಣ.
ಬಾ ಮಾರ್ರೆ.
ಬಾ, ಕಿಡಿಯಾಕೋ ಬಿಡ್ಬೇಡ. ಇವಾಗ ನೀರೊಳಗೆ ಕರ್ಕೊ ಹೋಯ್ತೀವಲ್ಲ ತಲಕಾಡಲ್ಲಿ, ನೀರೊಳಗೆ ಯಾಕಂಗ್ ಗಸಗಸನ ಉಜ್ಬಿಡು. ಅಲ್ಲಿ ನೀರೊಳಗೆ ಉಜ್ತೀನಿ ಅಂತ ಅಪ್ಪ ಜನ ನೀನ.
ಪಟ್ಟಾಕ್ತಿವಿ.
ಇಲ್ಲಿ ನೀರೊಳಗೆ ಗಸಗಸನ ಉಜ್ತೀವಿ ಅಂತ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ಟು.
ತಲಕಾಡಲ್ಲಿ.
ಎಲ್ಲ ಯಾವ ಮಗ ಈ ಜೀವನದ ಒಂದು ಕೂದಕಿರ್ಗಂಗ.
ಅಲ್ಲಿ ಹೆಂಗಂತ ಗೈಸ್, ಇವೆಲ್ಲ ತಮಾಷೆಗಾಗಿ ಅಷ್ಟೇ. ಅವರು ಸೀರಿಯಸ್ ಆಗಿ ಹೈ ಲೆವೆಲ್ಗೆ ಹೋಗೋವರೆಗೂ ನಾನು ಬಿಡಲ್ಲ. ಅಪ್ಪ, ಇದು 1000 ರೂಪಾಯಿ ಕ್ಯಾಶ್ ಇದ್ರೆ ಕೊಡಪ್ಪ. ಜೋಬಲ್ಲಿ 1 ರೂಪಾಯಿನೂ ಇಲ್ಲ.
ಇಷ್ಟೇ ಕಣಪ್ಪ, ಏಪ್ರನ್ ಚೇಂಜ್ ಇಲ್ಲ ತಗೋ. ಎಲ್ಲ ನಾನು ಆಲ್ಸ್ಕೊಂಡು ಎಲ್ಲ ಕರಿತಾ ಇಲ್ಲಿ ಇರ್ಬೇಕು. ನಾನು ಗೋಲ್ಕ ಗೀಲ್ಕ ಹಾಕಕ್ಕಾಗಲ್ಲ.
ನೀನ್ ಮಾತ್ರ ಪುಣ್ಯ ಕಟ್ಕೊಬಿಡು, ನಾವು ಗೋಲ್ ಕುಕ್ಕಾಗದ್ ಬೇಡ.
ಇಲ್ಲ, ನಾನು ಹಾಕಿದ್ರು ಒಂದೇ, ನೀನು ಹಾಕಿದ್ರು ಒಂದೇ, ಮನೇಲಿ ಯಾರು ಹಾಕಿದ್ರು ಒಂದೇ ಕಣ.
ಆಯ್ತಾ? ಅಣ್ಣ ತಮ್ಮ, ಅಣ್ಣ ತಮ್ಮ.
ಅಣ್ತಮ್ಮ ಎದೆಯ ಮ್ಯಾಲೆ
ರೋಟಿಗೆ ದರ್ಶನ್ ಬಡಿ ಬಡಿ ಬಡಿ.
ಎಳ್ಳು ನೀರು ಬಿಟ್ಟು ಹೋದ್ಲು ನೋಡೋ.
ಅಪ್ಪ ಅಪ್ಪ ಅಪ್ಪ, ಏನೋ ಶಾಪ ಕೊಡ್ತಾರಲ್ಲ, ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ.
ಮಾಲಂಗಿ ಮಡುವಾಗಿ ತಲ್ಕಾಲು ಮರಳಾಗಿ.
ತಲ್ಕಾಲನ ತಲೆ.
ತಲಕಾಲಲ್ಲ, ತಲ್ಕಾಡು ಮರಳಾಗಿ. ನಮ್ಮ ಮೈಸೂರು ಮಹಾರಾಜರಿಗೆ ಮಕ್ಳಿಲ್ದಂಗ ಆಗ್ಲಿ ಅಂತ ಅಲ್ಮೇಲಮ್ಮ ಶಾಪ ಕೊಟ್ಟಿರೋದು.
ಅದಕ್ಕೆ ಎನಿ ಟೈಮ್ ಮರಳಿದ್ದಂಗೆ ಇಲ್ಲಿ ಪಾತಾಳೇಶ್ವರ. ಊಟ ಕೊಡ್ತಿದ್ದಾರೆ ನಿಮ್ಗೆ. ಇವಾಗೆಲ್ಲ ಅನ್ನ ತಿಂತಾವಿ, ಊಟ ತಿಂತಾವಿ. ಈ ಹೋಟ್ಲ್ ಹೆಸರು ಅನ್ನಪೂರ್ಣೇಶ್ವರಿ ಅಂತ, ನಾನು ಅನ್ನಪೂರ್ಣೇಶ್ವರ ಅಂತ.
ಆಮೇಲೆ ನನ್ನ ಅನ್ನಪೂರ್ಣೇಶ್ವರ ಅಂತಾರೆ.
ಅನ್ನಪೂರ್ಣೇಶ್ವರಿ ಅಂತ, ಪೂರ್ಣೇಶ್ವರ ಅಲ್ಲ.
ನನ್ನ ಅನ್ನಪೂರ್ಣೇಶ್ವರ ಅಂತ ಕರೀತಾರೆ ಕಣಪ್ಪ.
ಅನ್ನಪೂರ್ಣೇಶ್ವರಿ ಅಂತ.
ನನ್ನ ಅನ್ನಪೂರ್ಣೇಶ್ವರ ಅಂತ.
ನೀನ್ ಅದೇ ಹೆಂಗ್ ಹಂಗ್ ಕರೆದು ಬಿಟ್ಟರು ನೀನ್ ಅನ್ನಪೂರ್ಣೇಶ್ವರನ? ಲೋಕಕ್ಕೆಲ್ಲ ಅನ್ನ ಹಾಕ್ತೀಯ ನೀನು, ಹಂಗೆಲ್ಲ ಮಾತಾಡಬಾರ್ದು.
ತಲ್ಕಾಡ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಏನಪ್ಪ ಅದು ಹಂಗೆ ಸಮಾಚಾರ? ಗೈಸ್, ಅಪ್ಪಿ ಇಲ್ಲಿ ನೋಡಿ, ನಂಗೋಸ್ಕರ ಅನ್ಬಿಟ್ಟು ಎಸ್ ಅನ್ನೋ ಇದನ್ನ ತಗೋತಾಳಂತೆ.
ಅಯ್ಯೋ, ಎಸ್ ಅಂದ್ರೆ ಶಶಾಂಕ್, ಶಶಾಂಕ್.
ಶಶಾಂಕ್. ವಿಡಿಯೋ ಹಿಡ್ಕೊಂಬತ್ತು.
ಏನಾಯ್ತು ಮದವಿ?
ನಗ್ಲು ಬರ್ದಾ?
ಸರಿ ಆಯ್ತದ, ಏನು ಹೇಳು.
ಅಲ್ಲ, ಅವ್ನ್ ಫೋಟೋ ತಗೋಬೇಕಾದ್ರೆ ಏನಕ್ಕೆ ಆತರ ನಗ್ತಿದ್ದೆ?
ಯಾರು? ನಾನು ಹಿಂಗಂದೆ ಅವ್ನು ಮಾತಾಡ್ಸ್ತೀವಿ.
ಅದಲ್ಲ ಕಣೋ, ಅವ್ರಿನ್ನೂ ನೀನ್ ನೋಡಕ್ ಮುಂಚೆ.
ನಾನು ಅದೇನು
ಚಿಕ್ಕಲ್ಲೂರು.
ನಾನು ಏನೋ ನೆನ್ಸ್ಕೊಂಡೆ.
ಇನ್ನೆಲ್ಲಿಗೆ ಹೋಗ್ಬೇಕು?
ಏನಿಲ್ಲ, ಊರಿಗೆ ಹೋಯ್ತಾ.
ನೀನ್ ಬೆರ್ಗೋ, ನಿನ್ ಜೊತೆಗ್ ಸೇರಿ ನಿಮ್ಮ ಅಣ್ಣ ಬೆರ್ಗಾದ್ನೋ, ಇಲ್ಲ ನಿಮ್ಮಿಬ್ರು ನೋಡಿ ನಾನೇ ಬೆರ್ಗಾಗ್ಬಿಟ್ಟಿದ್ದೇನೋ, ನಿಜ ಗೊತ್ತಾಯ್ತಲ್ಲ. ಹೇಳ್ಬಿಟ್ಟು ನಗಿ, ಇಲ್ಲ ನೆಗೆದ್ಬಿಟ್ಟಾಗಿ.
ನಾನು ನೆಗೆ ನನಗೆ ಗೊತ್ತಿಲ್ಲ ನಿನಗೆ.
ಹೋಗು ಆಯ್ತು. ಇವಾಗ ಡೈರೆಕ್ಟ್ ನೆಕ್ಸ್ಟ್ ಸ್ಟಾಪ್ ಮನೆ. ಕೋಣೆ ಮಿಂಚ್ತವಳೆ. ಮುದವಿ ನೋಡಿದ್ರೆ 3 ದಿವಸ ಇಟ್ಟಾಗಲ್ಲ ಮಿಂಚ್ತಾ ಇದ್ದಾಳಂತೆ ಮಿಂಚು. ನೋಡಿ ಗುರು, ಯಾರು ಚೆನ್ನಾಗಿದ್ದಾರೆ ಗುರು? ನಾನ್ ಚೆನ್ನಾಗಿದ್ದಾನೆ ಅಪ್ಪಿ. ಸುಮ್ನೆ ನಮ್ ದೊಡ್ಡಪ್ಪ ಕಾಮಿಡಿ ಮಾಡ್ತಾ ಇರೋದು. ಇನ್ನೊಂದ್ಸತಿ ಕರೆದು ಬಿಡ.
ಕಾಫಿ ಕುಡ್ಕೊ ಹೋಗೋರಂತೆ.
ಏನೇ?
ಕಾಫಿ ಕುಡ್ಕೊ ಹೋಗೋರಂತೆ.
ನೀನ್ ಬೇಡ, ಬರ್ಬೇಡ, ಇಲ್ಲೇ ಕೂತ್ಕೋ.
ಕಾಫಿ ಟೀ ಕುಡಿಯಕ್ ಕರೀತಾವಳ ನೋಡಿ ಅಪ್ಪಿ.
ಲೇಟ್ ಆಯ್ತು ಯಾವ
ನೀರಿನ ಗೊತ್ತಿಲ್ಲ.
ಈಗೇನ್ ಕಿವೇನಿಲ್ಲ.
ಅವತ್ತು ಇಲ್ಲಿಂದ ಮ್ಯಾಲ ಕವರ್ ಕಟ್ಬಿಟ್ಟು ಒಯ್ತಾ ಇದ್ದು.
ಇದು ತೆಗ್ದವ್ರ ತಾನೆ?
ತೆಗ್ದ್ರು ಇವತ್ತು.
ನಡ್ದಯಾ?
ಹ್ಞೂ, ನಡೀತೀನಿ.
Bye bye guys, bye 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 bye. ಊರ್ ಬತ್ತು ಅಣ್ಣ. Thank you so much ಅಣ್ಣ, ಸೇಫಾಗಿ ಕರ್ಕ ಬಂದಿದ್ದೆ ಅಣ್ಣ. ಊಟ?
ಊಟ ಮಾಡ್ತಾನಲ್ಲೇ.
ಟೀ ಯಾರು ಕುಡ್ಕೋಗ್ರಿ, ಬನ್ನಿ.
ಇಲ್ಲ ಇಲ್ಲ, ಬೇಡಿ.
ಬನ್ನಿ ಅಣ್ಣ.
ಇನ್ನೊಂದ್ಸಲ ಬರ್ತೀನಿ.
ಏ ಅಣ್ಣ ಬನ್ನಿ.
ಇಲ್ಲ ಇಲ್ಲ, ಕೆಲಸ ಐತೆ.
ಒಂದ್ 2 ನಿಮಿಷ.
ಫ್ಲಾಶ್ ಲೈಟ್ ಹಾಕ್ಲಾ ಆನ್
ಏನಿಲ್ಲ ಮಣ್ಣ ಫೋಟೋ ತೆಗಿನಾ?
ಲೋ, ವಿಡಿಯೋ ಮಾಡ್ತಾರ ಸುಮ್ಮನೆ ನಿನ್ ಪಡ ನೀನು. ಆಯ್ತಾಯ್ತಾ? ಇಬ್ರು ಲುಕ್ ಲುಕ್ ಕೊಟ್ಕೊಂಡು ನೋಡಿ, ಹಂಗೆ ಒಂದು ಆಂಗ್ರಿ ಲುಕ್ ಅಲ್ಲಿ. ಫೋಟೋಗಷ್ಟೇ.
ಇರು ದೊಡ್ಡಪ್ಪ ಸುಮ್ನೆ.
ಬರೀ ಫೋಟೋಗಷ್ಟೇ, ಮಾತಾಡ್ಸ್ಬೇಡ, ಬರೀ ಫೋಟೋಗಷ್ಟೇ, ಫೋಟೋಗಷ್ಟೇ. ಇಲ್ಲಿ ಈ ಕಡೆ ನೋಡು, ಲುಕ್ ಲುಕ್ ನೋಡು, ಇಬ್ರು ಇಬ್ರು.
ಏ, ವಿಡಿಯೋ ಮಾಡ್ದವ ನಮ್ಮ ಫೋಟೋ ಅಲ್ಲ.
ಒಂದ್ ಲುಕ್ ಕೊಡು ಹೆಂಗೆ, ಒಂದ್ ಲುಕ್. ದೊಡಪ್ಪ ಬಾಯಲ್ಲಿ ದೊಡಪ್ಪ ನೀನು. ನಮ್ ಜ್ಞಾನ ಮಗಳಿಗೆ 3 ದಿವಸ ಆಗ್ಬಿಟ್ಟೈತೆ ಮುತ್ಕೊಟ್ಟೆ. ಅಯ್ಯೋ ಚಿನ್ನ ಮಗಳೇ, ಚಿನ್ನ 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 ಚಿನ್ನ, ಇನ್ನೊಂದ್ ಚಿನ್ನ ಎಲ್ಲಿ? ಏ ದಪ್ತಲೆ ಚಿನ್ನಿ, ದಪ್ತಲೆ ದಪ್ತಲೆ, ನನ್ ಮಿಸ್ ಮಾಡ್ಕೊತಿದ್ಯಾ ದಪ್ತಲೆ? ದಪ್ತಲೆ ಏನು?
ಮಕ್ಕಳಿಗ ರಾಜ ಹುಲಿಗೆ ಸರ್ಗಳ.
ಓಹೋ, ರಾಜ ಹುಲಿ ಸರ್ಗಳು ತಂದಿರೋದಾ? ಯಾರು ಯಾರು ಹಿಂದೆ ಬರ್ತಿರೋದು? ಯಾರ ಹಿಂದೆ ಬರ್ತಾರ? ಯಾರ ಫ್ರೆಂಡು? ಏನ್ ಹೇಳ್ತಿರೋದು ಅಕ್ಕ?
ಫೋನ್ ಮಾಡಿದಳಂತವಳು ಫ್ರೆಂಡ್ಗ.
ಓಹೋ.
ಏ ಕುಳಿ, ನಿಂಗೇನಾಯ್ತು? ಹಾ, ಫೋನಲ್ಲಿ ಮಾತಾಡ್ತಿರೋದು, ಹಂಗೆ ಯಾಕೆ ಮಾಡ್ತಿರೋದ? ಅಯ್ಯೋ ಅಯ್ಯೋ, ಕಳ್ಳ ಅನ್ಸವಂತಿ. ಏಯ್, ವಂಡರ್ಲ ಹೋಗಮ್ಮ, GRS ಹೋಗಮ್ಮ, ಬತ್ತೀಯಾ? ಹಾ, ಮಕ ತೊಳಿ ಹೋಗಮ್ಮ ಫಸ್ಟ್ ನೀನು.
ಅಯ್ಯೋ ಅಯ್ಯೋ ಅಯ್ಯೋ.
ಅಪ್ಪ, ಫ್ಯಾಮಿಲಿ ಜೊತೆಗೆ ಮಾಡಿ ಟ್ರಿಪ್ ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು ಕಣಪ್ಪ.
ಅದಕ್ಕೆ ಓಡ್ ಬಂದು ಲವ್ you ಚಿಕ್ಕಪ್ಪ ಅಂತ ತಪ್ಕೊಬಿಡು.
ಚಂದಮಾಮ ಬಾನ ಏರಿ ಕದ್ದು ಮಲಗಿದ.
ಸ್ನಾನ ಮಾಡೋನಿ ಕೊಡಿ, ಎಷ್ಟು ಕಿಸ್ಸಾರ ಕೊಡ್ಬೋದು ಇವಾಗ? ಚಿನ್ನ ಮಗಳೇ, ನಾನು ಸ್ನಾನ ಮಾಡೋನಿ, ಇವಾಗ ಎಷ್ಟು ಪಪ್ಪಿ ಬೇಕಾದ್ರೆ ಕೊಡ್ಬೋದಾಯ್ತಾ? ಇದು ನನ್ನ ಆರ್ಡ್ರು.
ಅಗ್ನಾರ ಯಾರ 1 ರೂಪಾಯ ಬೇಕ ನಿನ್ಗ ಅಂತ?
ಇದು ನಮ್ಮ ಕಾರಲ್ಲಿ ಇಟ್ಕೊಳ್ಳೋಕೆ ಅಂತ ಅಂದ್ಬಿಟ್ಟು ಒಂದೊಂದಾಗಿ ತರ್ಸಿದ್ರೆ ಸುಮ್ಮನೆ ಇದಾಯ್ತದೆ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ತರಿಸ್ಬಿಟ್ಟು ಮನೆಗೆ ಹೋಯ್ತದೆ, ಕಾರ್ಗೆ ಹೋಯ್ತದೆ ಅಂತ. ಇದಕ್ಕೆ 250 ರೂಪಾಯಿ ಆಗಿದೆ ಅಷ್ಟು. ಸುಭಾಷ್ ಅಣ್ಣ, 10 ರೂಪಾಯಿ ಹಸಿಮೆಣಸಿಕಾಯಿ. ಅಣ್ಣ ನಮಸ್ಕಾರ. ಏನಯ್ಯ?
ಒಂದು ಡೋಳ ಮಾತ್ರ ಕೊಡಪ್ಪ.
ಯಾ, ನಮ್ದು ಅದು ಹಸಿಮೆಣಸಿಕಾಯಿ ಕಂಡು ಕೊಡಿ.
ಅಯ್ಯ ಅಯ್ಯ, ನನಗೂ ಕೊಡ್ತಾನೆ ಸುಮ್ನೆ ಮರೆ, ನಿನಗೂ ಕೊಡ್ತಾನ?
ಅದೇ ಕೊಡಿಯಕ್ಕೆ ಬರ್ತೀರಿ.
ನೀನೇ ಹೊಡಿತಾ ಇದ್ದೆ ಸುಭಾಷನ್ಗ.
ಅಣ್ಣ. ಏನ ಮುದ್ಕೆ ರಾಮ್?
ಹುಷಾರಿದ್ದದ ನಿಂಗ ಇಲ್ವಾ?
ಅಯ್ಯೋ, ಗಟ್ಮುಟ್ಟಾಗಿದ್ಯಾ ನೀನ್? ನಾವು ಹುಷಾರ್ ತಪ್ಪಿಟ್ರೆ ನೀನು ಹುಷಾರ್ ತಪ್ಪಲ್ಲ ಕಣ್ತಕೋ.
ಏನ್ ನಿನ್ ಕಷ್ಟವೇನ, ನೀನ್ ಸುಖವೇನ ಅಂತ ಕೇಳ್ದೆ ಮೇಕ ನನ್ನ ಮಗನವ್ರೆ.
ಅಯ್ಯೋ, ನನ್ ಮಗನಟ್ಟಿ ಎಣ್ಣೆ ಏನ್ ಕೇಳ್ಬೇಕು ನಿಂಗೆ?
ನೆಟ್ಟಿಗೆ ಎತ್ತಕ್ ಬಂದೆ.
ನನ್ನ ನೆಟ್ಟಿಗೆ ನೀನೇ ಎತ್ತಕ್ ಬಂದೆ. ನಮ್ಮಪ್ಪನಟ್ಟಿ ಇದು, ನಮ್ಮ ಅತ್ತ ಅಟ್ಟಿ.
ನಿಮ್ಮ ಅತ್ತ ಮಾಡ್ ಕಟ್ಟಿದ್ಲು.
ಹ್ಞೂ, ಏನ್ ನಿಮ್ ತಾತ ಮಾಡ್ಕಟ್ಟಿದ ನಮ್ಮ ಅಟ್ಟಿಯ?
12ರಿಂದ ಬಾವಿಂದ ನೀರ್ ಎಳ್ದು ಕಟ್ಟಿದ್ಲು ನಿಮ್ಮ ಅತ್ತ.
ಕಟ್ಟಿದ್ಲ, ಇನ್ನೇನು ಮತ್ತೆ ಕಟ್ತಂತೆ? ಈ ಇವಳು ಕಟ್ಬಿಟ್ಟಿದ್ಲ. ಇವಾಗಲೇ ಅವ್ರ ಕೈ ಹಿಡಿತದೆ ಎಡಿ. ಸುಮ್ ನನ್ಗೂ ನಿನ್ಗೂ ಏನಕ್ಕೆ ಜಗಳಗಳು ನಡೆದೋಯ್ತವೆ.
ನಿನ್ ಕಷ್ಟನ ನೀನ್ ಸುಖೇನ ಬಂದವನ ಕೊಮ್ಮ ತಿಂಡಿ ಕೊಟ್ಟಿನಿ, ದೇವ್ರಿಗೆ ಹೋಗಿದಿ.
ದೇವ್ರ ಯಾಕೆ? ನಿನ್ ಸೊಸೆ ಹೋಗಿರ್ಲಿಲ್ವಾ ದೇವ್ರಗ?
ಅವ್ಳು ಬೇಕಾದಾಗ ಹೋಯ್ತಾಳ ಕಳ್ಳೆ.
ನಾನು ಬೇಕಾದಂಗ ಹೋಯ್ತಿ ಕಣ್ಲೆ. ಕುಣಿತಾಳ ಹಂಗೆ ಮೆಡ್ಡಣ್ಣ.
ಲೋಪರ್ ನನ್ ಮಗನೇ.
ಆ ಕಡೆ ತಮ್ಮನ್ ಕಾಟ, ಈ ಕಡೆ ಅಕ್ಕನ್ ಕಾಟ. ತಮ್ಮ ನೋಡಿದ್ರೆ ನೈಟ್ ಹೊತ್ತು ಕಾಟ ಕೊಡ್ತಾನೆ, ಇವಾಗ ನೋಡಿದ್ರೆ ಇವಾಗ್ಲೂ ಕಾಟ ಕೊಡ್ತಾಳೆ.
ಕುಡ್ಕೊಂಡು.
ನೀನು ಕುಡಿದಂತೆ ಕಾಟ ಕೊಡ್ತೀಯ, ಅಣ್ಣ ಕುಡ್ಕ ಕಾಟ ಕೊಟ್ರೆ.
ಕುಡಿತೀನಿ ಬೇಕಾ?
ಕುಡ್ದ್ಬಿಟ್ರೆ ಇನ್ನಂಗ್ ಆಡಲ್ಲ ನೀನು ಮುದ್ಕೆ. ನನ್ ಮಗನಟ್ಟಿ ಎಣ್ಣೆ ನೋಡೋ, ಮುದ್ಕೆ ಅಂತಾನು ನೋಡಲ್ಲ. ಅವರ ಕೈ ಹಿಡಿತದೆ ಎಡಿ.
ನೋಡು, ಸರ್ ಮಾಡಿ ಕಳಗಿಸ್ತೀನಿ.
ನಾನ್ ಸರಿ ಮಾಡ್ಬಿಡ್ತೀನಿ ಎಣ್ಣೆ. ಟೀ ಕುಡಿ, ಕುಡಿಯತ್ತೆ, ಕುಡಿತೀನಿ. ಟೀ ಕುಡ್ಕೊ ಹೋಯ್ತೀನಿ ಮಟ್ಲಿ ಬಿಟ್ಟಿ ಟೀ ಅದುವೇ ಕುಡಿತೀನಿ. 2 ದಿವಸದಿಂದ ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ಬಿಟ್ಟು ಪ್ರಮೋಷನ್ ಶೂಟ್ ವೀಡಿಯೋ ಮಾಡ್ಕೊಂಡಿದ್ವಿ. ಯಾವುದು ಎಡಿಟ್ ಮಾಡಿರಲಿಲ್ಲ. ಇವಾಗ ಎಡಿಟ್ ಎಲ್ಲ ಮುಗ್ಸಾಗದೆ. ನಮ್ಮಮ್ಮ ಆವಾಗಲೇ ಉಕ್ತ್ಬಿಟ್ಟು ಹೋಯ್ತು, ಬಾಮದೇವಿ ಊಟ ಮಾಡಕ್ಕೆ ಅನ್ಕೊಂಡು. ಇವಾಗ ಹೋಯ್ತವನೇ, ಬನ್ನಿ ಊಟ ಮಾಡಕ್ಕೆ ಹೋಗ. ಇವತ್ತು ನಮ್ಮ ಮಟ್ಲಿ ಎಂತ ವಿಚಿತ್ರ ಮೇವು ನೋಡಿ, ಮುದ್ದೆ, ಅವರೆಕಾಳು ಸಾರು, ಹಸ್ರು ಹಸ್ರು ಸಾರು ಬಿಟ್ಟಿದೆಯಲ್ಲಮ್ಮ, ಉಪ್ಸಾರನ್ನ ಹಸ್ರು ಹಸ್ರು ಕಾರು ಮಾಡ್ಬಿಟ್ಟಿದೆಯಲ್ಲ ಯಾಕೆ ಅಂತ?
ಹಸ್ರು ಮಾಡಿರೋದಲ್ಲ ಅದು, ಹಸಿ ಮೆಣಸಿನ್ಕಾಯಿ ಖಾರ, ಹಸಿ ಅವರೆಕಾಳು ಉಪ್ಸಾರು ಚೆನ್ನಾಗಿರುತ್ತೆ ಅಂತ ಆಡ್ಸಿರೋದು.
ಹಂಗೆ ತಿಂದು ಒಂದ್ ಮುದ್ದೆ ಇಟ್ಟ.
ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನ್ಗದ್ನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ ಅಥವಾ ಲವ್ you ಜಾಸ್ತಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕತ್ನಿ. ಟಾಟಾ, ಬಾಯ್ ಬಾಯ್.